بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಇಬ್ಲೀಸ್ ಲಹ್ನತುಲ್ಲಾಹಿ ಅಲಿ ಮಲಕುಗಳ ಕೂಟಕ್ಕೆ ಸೇರಿದವನೇ ಎಂಬ ಪ್ರಶ್ನೆ ಸಹಜವಾಗಿ ಎದುರಾಗುತ್ತದೆ. ಕುರ್ಆನ್ ವ್ಯಾಖ್ಯಾನಗಾರರು ಎರಡು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ಅವನು ಮಲಕುಗಳಲ್ಲಿ ಸೇರಿದವನು ಎಂಬ ಅಭಿಪ್ರಾಯ ಹೊಂದಿದ್ದಾರೆ.
وَإِذْ قُلْنَا لِلْمَلَائِكَةِ اسْجُدُوا لِآدَمَ فَسَجَدُوا إِلَّا إِبْلِيسَ أَبَى وَاسْتَكْبَرَ وَكَانَ مِنَ الْكَافِرِينَ.
ಆದಮರಿಗೆ ಪ್ರಣಾಮ ಸಲ್ಲಿಸಿರಿ ಎಂದು ನಾವು ಮಲಕುಗಳಿಗೆ ಆಜ್ಞಾಪಿಸಿದಾಗ ಸರ್ವ ಮಲಕುಗಳೂ ಆದಮರಿಗೆ ಪ್ರಣಾಮ ಮಾಡಿದರು, ಇಬ್ಲೀಸನ ಹೊರತು. ಅವನು ನಿರಾಕರಿಸಿದನು, ಗರ್ವಿಷ್ಠನಾದನು. ಆತ ಸತ್ಯ ನಿಷೇಧಿಗಳ ಕೂಟದಲ್ಲಾಗಿದ್ದನು. ಎಲ್ಲ ಮಲಕುಗಳು ಸುಜೂದು ಮಾಡಿದರು, ಇಬ್ಲೀಸನ ಹೊರತು ಎಂಬ ಮಾತಿನ ಶೈಲಿ ಪ್ರಕಾರ ಇಬ್ಲೀಸನು ಮಲಕುಗಳ ಕೂಟಕ್ಕೆ ಸೇರಿದವನಾಗಬೇಕು ಎಂಬುದು ಅವರ ಸಮರ್ಥನೆ. ಇನ್ನು ಕೆಲವರು ಅವನು ಜಿನ್ನುಗಳ ಕೂಟಕ್ಕೆ ಸೇರಿದವನು ಎಂದು ಅಭಿಪ್ರಾಯಪಟ್ಟಿದ್ದು, ಇಮಾಮ್ ಹಸನ್, ಕತಾದ ಈ ಅಭಿಪ್ರಾಯದತ್ತ ಒಲವು ತೋರಿದ್ದಾರೆ. ಜಮಕ್ಷರಿ ಇದನ್ನು ಬೆಂಬಲಿಸಿದ್ದಾರೆ. ಈ ಎರಡನೇ ಅಭಿಪ್ರಾಯವೇ ಬಹಳ ಸೂಕ್ತವಾದುದು. ಏಕೆಂದರೆ ಮಲಕುಗಳು ಪಾಪ ಸುರಕ್ಷಿತರು. ಅವರೆಂದೂ ಅಲ್ಲಾಹನ ಆಜ್ಞೋಲ್ಲಂಘನೆ ಮಾಡಲಾರರು. ಅವರಿಗೆ ನೀಡಲಾಗುವ ಪ್ರತಿಯೊಂದು ಅಪ್ಪಣೆಯನ್ನು ಅವರು ಪಾಲಿಸುತ್ತಾರೆ. ಆದರೆ ಇಲ್ಲಿ ಇಬ್ಲೀಸನು ಅಲ್ಲಾಹನ ಆಜ್ಞೋಲ್ಲಂಘನೆ ಮಾಡಿದನು. ಮಲಕುಗಳನ್ನು ಪ್ರಕಾಶದಿಂದ ಸೃಷ್ಟಿಸಲಾಗಿದೆ, ಆದರೆ ಇಬ್ಲೀಸನನ್ನು ಹೊಗೆಯಿಲ್ಲದ ಬೆಂಕಿ ಜ್ವಾಲೆಯಿಂದ ಸೃಷ್ಟಿಸಲಾಗಿದೆ. ಮಲಕುಗಳಿಗೆ ಸಂತಾನವಿಲ್ಲ, ಆದರೆ ಇಬ್ಲೀಸನಿಗೆ ಸಂತಾನವಿದೆ. ಅವನನ್ನು ಅವನ ಸಂತಾನವನ್ನು ಆಪ್ತರನ್ನಾಗಿ ಮಾಡದಿರಿ ಎಂದು ಅಲ್ ಕಹಫ್ ಸೂರದಲ್ಲಿ ಶ್ಲೋಕ 50ರಲ್ಲಿ ಸ್ಪಷ್ಟಪಡಿಸಲಾಗಿದೆ. ಇಬ್ಲೀಸ್ ಮಲಕುಗಳ ವರ್ಗಕ್ಕೆ ಸೇರಿದವನಲ್ಲ. ಮಲಕುಗಳಿಗಾದರೂ ಸಂತಾನವಾಗಲಿ ವಂಶವಾಗಲಿ ಇಲ್ಲ. ಹೀಗಿರುವಾಗ ಇಬ್ಲೀಸ್ ಮಲಕ್ ಅಲ್ಲವೆಂದು ವ್ಯಕ್ತವಾಗುತ್ತದೆ. ಇನ್ನು ಇಬ್ಲೀಸನು ಮಲಕ್ ವರ್ಗಕ್ಕೆ ಸೇರಿದವನಲ್ಲವೆಂದಾದರೆ ಮಲಕುಗಳನ್ನುದ್ದೇಶಿಸಿ ಹೇಳಿದ ದೇವಾದೇಶದಲ್ಲಿ ಇಬ್ಲೀಸ್ ಸೇರುವುದು ಹೇಗೆ ಹಾಗೂ ಅವರ ಕೂಟದಿಂದ ಆತನನ್ನು ಬೇರ್ಪಡಿಸುವುದು ಹೇಗೆ ಎಂಬ ಪ್ರಶ್ನೆ ಎದುರಾಗುತ್ತದೆ. ಇದಕ್ಕೆ ಉತ್ತರವೇನೆಂದರೆ, ಇಬ್ಲೀಸನು ಮಲಕುಗಳೊಂದಿಗೆ ಸುದೀರ್ಘ ಕಾಲದಿಂದ ಜೊತೆಯಾಗಿ ಕಳೆದು ಕೊನೆಗೆ ಅವರ ಕೂಟದಿಂದ ಬೇರ್ಪಡಿಸಲಾಗದಷ್ಟು ಮಟ್ಟಕ್ಕೆ ತಲುಪಿದ್ದನು. ಆದ್ದರಿಂದ ಬಹುಸಂಖ್ಯಾತರಾದ ಮಲಕುಗಳಿಗೆ ವಿಧಿಸಲಾದ ಆದೇಶವು ಇಬ್ಲೀಸನಿಗೂ ಅನ್ವಯವಾಗಿತ್ತು.
ബിസ്മിയും ഹംദും സ്വലാത്തും സലാമും വിಸ್ಮಯಿക്കും നിമിഷം ഞങ്ങൾ തുടങ്ങിടുന്നേ.